ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹನ್ನೊಂದರ ಸ್ಪರ್ಧೆಯಾಗಿದ್ದಂಥ ಮೋಕ್ಷಿತ ಅವರು ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಆ ಗುಡ್ ನ್ಯೂಸ್ ಏನು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪಾರು ಧಾರಾವಾಹಿಲಿ ಜನಪ್ರಿಯತೆನ ಪಡೆದಂಥ ನಟಿ ಅಂದರೆ ಮೋಕ್ಷಿತಾ ಪೈ ಅಂತಾನೆ ಹೇಳ್ಬೋದು. ಪಾರು ಧಾರಾವಾಹಿ ಬಳಿಕ ಬಿಗ್ ಬಾಸ್ ಮನೆಗೆ ಕಾಲಿಟ್ರು ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ವ್ಯಕ್ತಿತ್ವದಿಂದಲೇ ಜನರ ಮನಸ್ಸನ್ನ ಗೆದ್ರು. ಇದೀಗ ಸೀರಿಯಲ್ಗೆ ಕಮ್ಬ್ಯಾಕ್ ಮಾಡುತ್ತಿದ್ದಾರೆ. ಅದು ಕೂಡ ಜೀ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಪ್ರಾರಂಭವಾಗ್ತಿರುವಂಥ ಜಗಧಾತ್ರಿ ಧಾರಾವಾಹಿಗೆ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಜಗಧಾತ್ರಿ ಧಾರಾವಾಹಿ ಯಾವ ರೀತಿ ಮೂಡಿ ಬರುತ್ತೆ ಅಂತ ಕಾದ್ ನೋಡಬೇಕಾಗಿದೆ. ಜಗಧಾತ್ರಿ ಧಾರಾವಾಹಿಲಿ ಮೋಕ್ಷಿತ ಅವರು ನಾಯಕಿಯಾದರೆ ದೀಪಕ್ ಶೆಟ್ಟಿ ಅವರು ಕಥಾನಾಯಕನಾಗುವ ನಿರೀಕ್ಷೆ ಇದೆ. ಇದೀಗ ನಟಿ ಮೋಕ್ಷಿತ ಅವರು ಇದ್ದಕ್ಕಿದ್ದ ಹಾಗೆ ಲೈವ್ ಬಂದು ಜಗಧಾತ್ರಿ ಧಾರಾವಾಹಿ ಬಗ್ಗೆ ಮಾತನಾಡಿದ್ದಾರೆ. ನೀವು ಇಷ್ಟು ದಿನ ಕಾಯ್ತಾ ಇದ್ರಿ, ನನಗೆ ಒಂದು ಪ್ರಶ್ನೆ ಕೂಡ ಕೇಳ್ತಾ ಇದ್ರಿ, ಯಾವ ರೀತಿ ಕಮ್ಬ್ಯಾಕ್ ಮಾಡ್ತೀರಾ ಅಂತ. ನಾನು ನಿಮಗೆ ಆದಷ್ಟು ಬೇಗ ಒಂದು ಸಿಹಿ ದಿನ ಕೊಡ್ತೀನಿ ಅಂತ ಹೇಳಿದ್ದೆ. ಆ ಸಮಯ ಈಗ ಬಂದಿದೆ. ಜೀ ಕನ್ನಡದಲ್ಲಿ ಹೊಸದಾಗಿ ಆರಂಭ ಆಗ್ತಿರುವಂಥ ಜಗಧಾತ್ರಿ ಧಾರಾವಾಹಿಲಿ ನಾನು ನಾಯಕಿಯಾಗಿ ನಿಮ್ಮ ಮುಂದೆ ಕಾಣಿಸ್ಕೊಳ್ತೇನೆ. ಇಷ್ಟು ದಿನ ನಿಮ್ಮ ಪ್ರೀತಿ ಯಾವ ರೀತಿ ತೋರಿಸ್ತಾ ಇದ್ರೋ ಅದೇ ಪ್ರೀತಿನ ಇನ್ಮುಂದೆ ನನ್ನ ಮೇಲೆ ಅದೇ ರೀತಿ ಇರಲಿ ಅಂತ ಕೇಳಿಕೊಂಡಿದ್ದಾರೆ. ನಿಮ್ಮನ್ನೆಲ್ಲ ಮನರಂಜಿಸೋದಕ್ಕೆ ಜಗಧಾತ್ರಿ ಧಾರಾವಾಹಿ ಮೂಲಕ ಇಂಟ್ರೆಸ್ಟಿಂಗ್ ಕಥೆಯೊಂದರ ಮೂಲಕ ನಟಿಯಾಗಿ ನಿಮ್ಮ ಮುಂದೆ ಬರ್ತಿದ್ದೇನೆ. ಇಷ್ಟು ದಿನ ತಡ ಮಾಡಿದ್ದಕ್ಕಾಗಿ ದಯವಿಟ್ಟು ಕ್ಷಮಿಸಿ, ಆದಷ್ಟು ಬೇಗ ಸಿಗೋಣ ಅಂತ ಹೇಳಿದ್ದಾರೆ ಮೋಕ್ಷಿತಾ ಅವರು. ಈ ರೀತಿಯಾಗಿ ಅಭಿಮಾನಿಗಳಿಗೆಲ್ಲ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಜಗಧಾತ್ರಿ ಧಾರಾವಾಹಿಲಿ ಮೋಕ್ಷಿತಾ ಬದಲು ಬೇರೆ ಯಾರಾದರೂ ನಟಿಯಾಗಿ ಬರಬೇಕಿತ್ತು ಅಂತ ನಿಮಗೂ ಕೂಡ ಅನ್ಸಿದ್ರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.